ಇದು ಮಷಿನರಿ ಬಂದ್ಬಿಟ್ಟು ನೋಡಿ, ಹವಾಮಾನಕ್ಕೆ ಅನುಗುಣವಾಗಿ ಬೆಳೆಯಾಧಾರಿತ ಕೀಟ ಮತ್ತು ರೋಗಗಳ ಮುನ್ಸೂಚನೆ ಹಾಗೂ ಅದರ ನಿರ್ವಹಣೆ ಯಾವ ರೀತಿ ಮಾಡಬೇಕು ಎಂಬುದನ್ನು ಈ ಮಷಿನ್ ನಮಗೆ 14 ದಿನದ ಮುಂಚೆನೆ ನಮಗೆ ಹೇಳತ್ತಂತೆ. ಅದು ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ ಎಂಬುದನ್ನು ಇಲ್ಲಿ ನಮಗೆ ಮಾಹಿತಿ ಕೊಡ್ತಾರೆ. ಸ್ವಲ್ಪ ಮಾಹಿತಿ ಕೇಳ್ಕೊಳ್ಳಿ.
ನಮಸ್ಕಾರ ಎಲ್ಲರಿಗೂ. ಈ ಕಂಪ್ನಿಯಲ್ಲಿ ನನ್ನ ಹೆಸರು ಡಾಕ್ಟರ್ ಜಯರಾಮ್ ಅಂತ. ನಾನು ಈ ಕಂಪ್ನಿಯಲ್ಲಿ ಕೀಟಶಾಸ್ತ್ರಜ್ಞ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಡಿವೈಸ್ ಬಂದು ಎರಡು ಡಿವೈಸ್ ಇದೆ ನಮ್ಮ ಹತ್ರ. ಮೊದಲನೇ ಡಿವೈಸ್ ಬಂದು ಇದು ಕೈರೋ ಅಂತ. ಇದಕ್ಕೆ ಆಟೋಮ್ಯಾಟಿಕ್ ವೆದರ್ ಸ್ಟೇಷನ್ ಅಂತಾನು ಕೂಡ ಕರೀತಾರೆ. ಇದು ನೀರಾವರಿ ಡಿವೈಸ್, ಇರಿಗೇಷನ್ ಡಿವೈಸ್ ಅಂತ ಕರೀತಾರೆ. ಸೊ ಈ ಒಂದು ಡಿವೈಸ್ ನ ಯಾವುದೇ ಒಂದು ಬೆಳೆಯಲ್ಲಿ ನಾವು ಇನ್ಸ್ಟಾಲ್ ಮಾಡಿದಾಗ ಆ ಒಂದು ಬೆಳೆಗೆ ಬೇಕಾಗಿರುವಂತ ನೀರು, ಎಷ್ಟು ನೀರು ಬೇಕು, ಯಾವ ಟೈಮಲ್ಲಿ ನೀರು ಕೊಡ್ಬೇಕು, ಎಷ್ಟು ಗಂಟೆ ಮೋಟರ್ ಆನ್ ಮಾಡಿದ್ರೆ ಆ ಒಂದು ಗಿಡಕ್ಕೆ ಸಾಕಾಗುತ್ತೆ, ಬೇರ್ನ ಇದರಲ್ಲಿ ನೀರ್ ಸಾಕಾಗುತ್ತೆ ಅನ್ನೋದನ್ನ ಹೇಳುತ್ತೆ. ಸೊ ಇದರಲ್ಲಿ ಎರಡು ಸೆನ್ಸರ್ ಇದೆ. ಎರಡು ಸೆನ್ಸರ್, ಸೆನ್ಸರ್ ಒಂದು, ಸೆನ್ಸರ್ ಎರಡು. ಒಂದು ಸೆನ್ಸರ್ ಬಂದು ತಾಯಿ ಬೇರ್ ಹತ್ರ ಹೋಗುತ್ತೆ, ಇನ್ನೊಂದು ಸೆನ್ಸರ್ ಬಂದು ತಂತು ಬೇರ್ ಹತ್ರ ಹೋಗುತ್ತೆ. ಸೊ ಅವಾಗ ತಾಯಿ ಬೇರ್ ಹತ್ರ ಎಷ್ಟು ನೀರ್ ಬೇಕು, ತಂತು ಬೇರ್ ಹತ್ರ ಎಷ್ಟು ನೀರ್ ಬೇಕು ಅಂತ ಅದು ನಿಮ್ಗೆ ಮೊಬೈಲ್ ಮೆಸೇಜ್ ಮುಖಾಂತರ, ವಾಟ್ಸ್ಆಪ್ ಮುಖಾಂತರ ಹಾಗೂ ನಮ್ಮ ಆಪ್ ನ ಮುಖಾಂತರ ಅದು ನಿಮ್ಗೆ ತಿಳಿಸುತ್ತೆ.
ಈ ಡಿವೈಸ್ಗೆ ಒಂದು ಆ್ಯಪ್ ಕೂಡ ಇದೆಯಾ ಸರ್?
ಆಪ್ ಕೂಡ ಇದೆ.
ಹಾ ಸರ್, ಆ ಆ್ಯಪ್ ಯಾವ್ದು ಬರುತ್ತೆ ಸರ್ ಈ ಡಿವೈಸ್ಗೆ?
ಇದು ಆಪ್ Fyllo ಅಂತಾನೆ, ಈ ಕಂಪನಿ ಹೆಸರು Fyllo, ಆಪ್ ನ ಹೆಸರು ಕೂಡ Fyllo ಅಂತಾನೆ.
ಹಾಂ ಹಾಂ
ಅದು ನಿಮ್ಗೆ ಪ್ರತಿ 40 ನಿಮಿಷಕ್ಕೊಂದ್ಸರಿ ಆ ಒಂದು ಡೇಟಾನ ಕಳಿಸ್ತಾ ಇರುತ್ತೆ.
ಹಾಂ ಸರ್, 40 ನಿಮಿಷಕ್ಕೆ ಒಂದು.
ಪ್ರತಿ 40 ನಿಮಿಷಕ್ಕೆ ಆ ಡೇಟಾವನ್ನ ಕಳಿಸ್ತಾ ಇರುತ್ತೆ. ಅದ್ರ ಜೊತೆಗೆ ಆ ಒಂದು ಬೆಳೆಯಲ್ಲಿ ಯಾವ ಗೊಬ್ಬರ ಹಾಕ್ಬೇಕು, ಆ ಗೊಬ್ಬರ ಯಾವ ರೀತಿ ಕೊಡ್ಬೇಕು.
ಹಾಂ ಹಾಂ
ಈಗ ಎಲ್ಲಾ ಗೊಬ್ಬರನು ಒಂದೇ ರೀತಿ ಕೊಟ್ರೆ ಅದು ತುಂಬಾ ಹಾನಿಕಾರಕ ಆಗುತ್ತೆ, ಮತ್ತೆ ಆ ಗಿಡಕ್ಕೆ ರೀಚ್ ಆಗೋದಿಲ್ಲ. ಸೊ ಒಂದ್ ಗೊಬ್ಬರನ ನೀವು ಮೇಜರ್ ನ್ಯೂಟ್ರಿಯೆಂಟ್ NPK ಅಂತ ಏನ್ ಹೇಳ್ತಾರೆ, ಆ ಒಂದು NPK ನ ಮಣ್ಣಲ್ಲಿ ಕೊಡ್ಬೇಕು. Micro nutrient zinc, boron, gypsum ಆ ತರ ಇರುತ್ತಲ್ಲ, ಅದನ್ನ ನೀವು ಸ್ಪ್ರೇ ಅಲ್ಲಿ ಕೊಡ್ಬೇಕು ಅಥವಾ ಡ್ರಿಪ್ ಅಲ್ಲಿ ಕೊಡ್ಬೇಕಾ. ಆ ಒಂದು ಪರ್ಟಿಕ್ಯುಲರ್ ಕ್ರಿಟಿಕಲ್ ಸ್ಟೇಜ್ ಇರುತ್ತಲ್ಲ ಆ ಒಂದು ಬೆಳೆಯಲ್ಲಿ, ಆ ಟೈಮಿಗೆ ಕರೆಕ್ಟ್ ಆಗಿ ಆ ಒಂದು ಫಾರ್ಮರ್ಗೆ ಅದನ್ನ ನೀವು ಈ ರೀತಿಯಾಗಿ ತೋರಿಸುತ್ತೆ ನೋಡಿ,
ಹಾಂ ಸರ್, ಇದು ಎಷ್ಟು ದಿನದ ಮುಂಚಿತವಾಗಿ ತೋರಿಸುತ್ತೆ ಸರ್? ಇದು
ಈ ರೀತಿಯಾಗಿ ತೋರಿಸುತ್ತೆ.
ಎಷ್ಟು ದಿನದ ಮುಂಚಿತವಾಗಿ ಇದು?
ಇದು ಗೊಬ್ಬರದ್ದು ಒಂದು ದಿನ ಮುಂಚೆ ತೋರಿಸುತ್ತೆ ನಿಮ್ಗೆ.
ಹಾಂ ಸರ್.
ನೀವು ಬೇಕು ಅಂತ ಅಂದ್ರೆ ಈಗ ಇದು ನೋಟಿಫಿಕೇಶನ್ ಬರೋದು ಒಂದು ದಿನ ಮುಂಚೆ ಬರುತ್ತೆ.
ಹಾಂ
ಸೊ ಬಟ್ ನೀವು ಮುಂದಿನ ಸ್ಟೇಜಸ್ ಅಲ್ಲಿ ಮುಂಚೆನೆ ನೋಡ್ಕೊಂತೀವಿ ಅಂತ ಅಂದ್ರೆ ಜಸ್ಟ್ ಈ ತರ ಸೆಲೆಕ್ಟ್ ಮಾಡ್ಬಿಟ್ಟು ಈ ಒಂದು ವಾರಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಹೋದ್ರೆ ಮುಂದಿನ ಯಾವ ವಾರದಲ್ಲಿ ಯಾವ ಗೊಬ್ಬರ ಬೇಕು ಅಂತ ನೀವು ಮುಂಚೆನೆ ಪ್ಲಾನ್ ಮಾಡ್ಕೋಬಹುದು.
ಹಾಂ ಸರ್.
ಇಲ್ಲ ಅಂತ ಅಂದ್ರೆ ಈ ಹಂತ ಸಾರಾಂಶ ಅಂತ ಇರುತ್ತೆ. ಹಂತ ಸಾರಾಂಶಕ್ಕೆ ಹೋಗಿ ನೀವು ಆ ಸೀಸನ್ಗೆ ಅಥವಾ ಆ ಒಂದು ಸ್ಟೇಜ್ಗೆ ಎಷ್ಟು ಗೊಬ್ಬರ ಬೇಕು ಅಂತ ಮುಂಚೆನೆ ತಂದಿಟ್ಕೊಂಡು ಪ್ರತಿ ವಾರದಲ್ಲೂ ಅಷ್ಟಷ್ಟಷ್ಟಷ್ಟು ಕೊಟ್ಕೊಂಡು ಹೋಗೋದು. ಇದು ಯಾವ ರೀತಿ ಅಂತ ಅಂದ್ರೆ ಒಂದೇ ಸರಿ ಗೊಬ್ಬರ ಹಾಕೋ ಬದಲು ಪ್ರತಿ ವಾರದಲ್ಲೂ ಆಯಾ ಗ್ರೋತ್ ಸ್ಟೇಜಿಗೆ ರಿಕ್ವೈರ್ಮೆಂಟ್ ಆಗಿ ಆ ಒಂದು ಗೊಬ್ಬರನ ಕೊಡ್ತಾ ಹೋಯ್ತು ಅಂತ ಅಂದ್ರೆ ಬೆಳೆ ಚೆನ್ನಾಗಿ ಬರುತ್ತೆ.
ಕೀಟಗಳ ನಿರ್ವಹಣೆ ಯಾವ ತರ ಇರುತ್ತೆ ಸರ್ ಇದು?
ಕೀಟಗಳ ನಿರ್ವಹಣೆ ಇದು ಬಂದ್ಬಿಟ್ಟು ಆಟೋಮೆಟಿಕ್ ವೆದರ್ ಸ್ಟೇಷನ್ ಅಂತ ಏನ್ ನಾವ್ ಹೇಳಿದ್ವಿ, ಇದರಲ್ಲಿ ಟೆಂಪರೇಚರು ಮತ್ತೆ ರಿಲೇಟಿವ್ ಹ್ಯೂಮಿಡಿಟಿ, ಏರ್ ಪ್ರೆಷರು, ಮಳೆ ಎಷ್ಟು ಬರುತ್ತೆ, ಗಾಳಿಯ ವೇಗ, ಗಾಳಿಯ ದಿಕ್ಕು, ಮತ್ತೆ ಇದು ತಾಪಮಾನ, ಅದೆಲ್ಲ ಪೂರ್ತಿಯನ್ನ ತಗೊಂಡು ಅದು ನಿಮ್ಗೆ ಈ ರೀತಿಯಾಗಿ ಫಾರ್ ಎಕ್ಸಾಂಪಲ್ ರೋಗ ನೋಡಿದ್ರೆ ಇಲ್ಲಿ ಬೂಜ ತುಪ್ಪಟ ರೋಗ, ದ್ರಾಕ್ಷಿ ಬೆಳೆಯಲ್ಲಿ ಬೂಜ ತುಪ್ಪಟ ಅಂದ್ರೆ ಡೌನಿ ಮಿಲ್ಡ್ಯೂ, ಮತ್ತೆ ಬೂದಿ ರೋಗ ಪೌಡ್ರಿ ಮಿಲ್ಡ್ಯೂ, ಮತ್ತೆ ಚಿಬ್ಬು ರೋಗ ಅಂದ್ರೆ ಆಂಥ್ರಾಕ್ನೋಸ್, ಈ ರೀತಿಯಾಗಿ ಈ ರೋಗಗಳನ್ನ ಇಲ್ಲಿ ತೋರಿಸ್ತಾ ಇದೆ. ಸೊ ಇದು ಈ ರೀತಿ ಮೆಸೇಜ್ ಕಳಿಸಿ ಇಲ್ಲಿ ಏನ್ ಸ್ಪ್ರೇ ಮಾಡ್ಬೇಕು ಅನ್ನೋದು ಕೂಡ ಹೇಳುತ್ತೆ. ಅದೇ ರೀತಿಯಾಗಿ ಪೋಷಕಾಂಶಗಳು, ನಂತರ ಗಿಡ, ಕೀಟ ಮತ್ತೆ ರೋಗ, ನೀರು ಯಾವ ಟೈಮಲ್ಲಿ ಏನೇನ್ ಕೊಡ್ಬೇಕು ಅನ್ನೋದು ಹೇಳುತ್ತೆ. ಸೊ ನಂತರ ತಕ್ಷಣ ಪ್ರತಿಯೊಂದು ಸ್ಟೇಜಲ್ಲೂ ಯಾವ ರೀತಿಯಾದ ಸ್ಪ್ರೇ ಮಾಡಬೇಕು, ಯಾವ ಹಾರ್ಮೋನ್ಸ್.
ಸರ್, ಇದರ ಪ್ರೈಸ್ ಎಷ್ಟಿದೆ ಸರ್?
ಸರ್ ಇದರಲ್ಲಿ ಪ್ರೈಸ್ ಬಂದು ಇದು 50,000 ಇದೆ. ಸೊ ಇದರಲ್ಲಿ ಫಾರ್ಮರ್ಗೆ ತೋಟಗಾರಿಕೆ ಇಲಾಖೆಯಿಂದ 50% ಸಬ್ಸಿಡಿ ಕೂಡ ಸಿಗ್ತಾ ಇದೆ. ಸೊ ಸಬ್ಸಿಡಿ ಅಮೌಂಟ್ನ ಫಾರ್ಮರ್ ಕ್ಲೈಮ್ ಮಾಡ್ಕೋಬೇಕಾಗುತ್ತೆ.
ಹಾಂ, ಸಬ್ಸಿಡಿ ಬಿಟ್ಟು 25,000 ಎಲ್ಲ ಇದು ಸಿಗುತ್ತೆ.
ನಂತರ ಸಿಗುತ್ತೆ.
ಹಾಂ ಸರ್, ಅದು ಸರ್
ಇದು ಬಂದು 23,000
ಅದೇನು ಸರ್?
ಸರ್. ಇದು ಇರಿಗೇಷನ್ ಆಟೋಮೇಟೆಡ್ ಡಿವೈಸ್ ಅಂಡ್ ಇದು ಬಂದು ಇರಿಗೇಷನ್ ಡಿವೈಸ್.
ಹಾಂ ಸರ್, ಹಾಂ
ಇದರಲ್ಲಿ ನಿಮಗೆ ನೀರಾವರಿ ಯಾವುದೇ ಬೆಳೆಯಲ್ಲಿ ನೀರಾವರಿ ಮತ್ತು ಗೊಬ್ಬರ ನಿರ್ವಹಣೆ, ಸಾಯಿಲ್ ಟೆಂಪರೇಚರ್ ಮತ್ತು Dharti ಅಂತ ಒಂದು ಆ್ಯಪ್ ಇದೆ, Dharti ಅಂತ ಒಂದು ಫೀಚರ್ ಇದೆ ಸರ್.
ಹಾಂ,
ಆ ಧರ್ತಿಯಲ್ಲಿ ನೀವು ಯಾವ ರೀತಿಯಾದ ಕ್ವಶನ್ ಕೂಡ ಕೇಳ್ಬೋದು. ಫೋಟೋನಾದ್ರೂ ಅಪ್ಲೋಡ್ ಮಾಡ್ಬೋದು. ಈ ರೀತಿಯಾಗಿ ಫೋಟೋ ಅಪ್ಲೋಡ್ ಮಾಡಿದ್ರೆ ಜಸ್ಟ್ ನೀವು ಯಾವ ಭಾಷೆಲ್ಲಾದ್ರೂ ಕೇಳ್ಬೋದು. 12 ಭಾಷೆಯಲ್ಲಿ ಇದು ಅರ್ಥ ಮಾಡ್ಕೊಳ್ಳುತ್ತೆ. ಇದು ಯಾವ ರೋಗ ಅಂತ ಹೇಳುತ್ತೆ, ಇದು ಡೌನಿ ಮಿಲ್ಡ್ಯೂ, ಅದು ಏನು ಸಿಂಪ್ಟಮ್ಸು, ಅದಕ್ಕೆ ಏನು ಟ್ರೀಟ್ಮೆಂಟ್ ಮಾಡಬೇಕು ಅಂತ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್. ಇದು ಎಲ್ಲ ಬೆಳೆಯಲ್ಲೂ ಇರುತ್ತೆ. ನೀವು ಕೇಳಿರ್ತೀರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ChatGPT ಅಂತೆಲ್ಲ ಕೇಳಿರ್ತೀರ. 10 ಕ್ವಶನ್ ಆದಮೇಲೆ ಪೇಮೆಂಟ್ ಕೇಳುತ್ತೆ ಅದು. ಸೊ ನಮ್ಮ ಡಿವೈಸ್ನ ಫಾರ್ಮರ್ಸ್ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಅನ್ಲಿಮಿಟೆಡ್ ಕ್ವಶನ್, ಅನ್ಲಿಮಿಟೆಡ್ ಫೋಟೋಸ್ ನೀವು ತಗೋಬೋದು. ಯಾವುದೇ ರೀತಿಯಾದ ಕ್ವಶನ್ ಕೇಳಿದ್ರು ಇದರಲ್ಲೂ ಇದೆ, ಅದರಲ್ಲೂ ಇದೆ.
ಈ ಡಿವೈಸು
ಸೊ ಇದರಲ್ಲಿ ನೀರಾವರಿ ಮತ್ತೆ ಗೊಬ್ಬರ ನಿರ್ವಹಣೆ ಮತ್ತೆ ಇದು Dharti ಫೀಚರ್ ಇದರಲ್ಲಿ.
ಏನು ಇದು ರೇಟ್ ಏನು ಸರ್ ಇದು?
ಸರ್ ಇದು ಬಂದು 23,000 ಸರ್.
ಹಾಂ
ಸೊ ಇದು ಏನಕ್ಕೆ ಯೂಸು ಅಂತ ನೀವು ಕೇಳ್ತೀರಾ, ಅದರಲ್ಲೇ ಎಲ್ಲ ಬರುತ್ತೆ ಅಂತ.
ಹಾಂ ಸರ್,
ಬಟ್ ಇದು ಏನು ಅಂತ ಅಂದ್ರೆ ಈಗ ಒಬ್ರು ರೈತರ ಹತ್ರ ಒಂದೇ ಕಡೆ 10 ಎಕರೆ 20 ಎಕರೆ ಇರಲ್ಲ.
ಹಾಂ
ಸೊ 5 ಎಕರೆ ಒಂದ್ ಕಡೆ, 3 ಎಕರೆ ಒಂದ್ ಕಡೆ, 2 ಎಕರೆ ಒಂದ್ ಕಡೆ ಇರುತ್ತೆ.
ಹಾಂ ಸರ್,
ಸೊ 5 ಎಕರೆಯಲ್ಲಿ ಮೈನ್ ಯೂನಿಟ್ ಆಗಿ ಇದನ್ನ ಇನ್ಸ್ಟಾಲ್ ಮಾಡ್ಬಿಟ್ಟು ಇನ್ನ 2 ಎಕರೆಗೆ ಅಥವಾ 3 ಎಕರೆಗೆ ಇದನ್ನ ಸಬ್ ಯೂನಿಟ್ ಮಾಡಿದ್ರೆ ಇದರಿಂದ ಅದ್ರ ಜೊತೆಗೆ ಇಂಟಿಗ್ರೇಟ್ ಮಾಡಿ ಎರಡಕ್ಕೂ same type of complete information ಬರೋ ಥರ ಇದನ್ನ ಇಂಟಿಗ್ರೇಟ್ ಮಾಡ್ಬೋದು.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಕೂಡ ಹೆಲ್ಪ್ ಆಗುತ್ತೆ. ಇಲ್ಲ ಸ್ವಲ್ಪ ಬೆಳೆಗಳು ತಗೊಂಡ್ರೆ for example avocado, raspberry, blueberry ನಮ್ಮ ಬೆಳೆ ಅಲ್ಲ, ಬೇರೆ ಬೆಳೆ, ಅದಕ್ಕೆ ನೀರಾವರಿ ಒಂದು ಮೇಂಟೈನ್ ಮಾಡಿದ್ರೆ ಅದು ಸಾಕಾಗುತ್ತೆ.
ಹಾಂ ಓಕೆ.
ಸೊ ಆ ಟೈಮಲ್ಲಿ ಇದು ಒಂದೇ ಹಾಕಿದ್ರೆ ನೀರಾವರಿ ಮತ್ತೆ ಗೊಬ್ಬರ ನಿರ್ವಹಣೆ ಮಾಡ್ಕೊಂಡು ಹೋಗ್ಬೋದು.
ಇದಕ್ಕೆ ಸಬ್ಸಿಡಿ ಏನಿಲ್ಲ ಸರ್?
ಇದಕ್ಕೆ ಇಲ್ಲ ಸರ್, ಇದಕ್ಕೆ ಸಬ್ಸಿಡಿ.
ಹಾಂ, ನೋಡಿ, ಇದಕ್ಕೆ 50,000 ಟೋಟಲ್ ಪ್ರೈಸ್ ಇದೆ. 50% ಸಬ್ಸಿಡಿ ಕೂಡ ಇದೆ ತೋಟಗಾರಿಕೆ ಇಲಾಖೆಯಿಂದ. ಪ್ರೆಸೆಂಟಾಗಿ ನಾವು 25,000 ರೂಪಾಯಿ ಕೊಟ್ಟು ಈ ಒಂದು ತಂತ್ರಜ್ಞಾನವನ್ನು ನಾವು ಕೊಂಡ್ಕೋಬಹುದು. ಇದನ್ನು ತಗೊಂಡು ಮತ್ತು ಇವೆರಡನ್ನು ಬಳಸಿ ನಾವು ಹವಾಮಾನಕ್ಕೆ ಅನುಗುಣವಾಗಿ ಬೆಳೆಯ ಕೀಟ ಮತ್ತು ರೋಗಗಳ ಮುನ್ಸೂಚನೆ ಮತ್ತು ಅದಕ್ಕೆ ನಿರ್ವಹಣೆ ಈ ರೀತಿ ನಾವು ಮಾಡಬಹುದು.
ಆಮೇಲೆ ಇದನ್ನ ಇದುವರೆಗೂ ಭಾರತದಲ್ಲಿ 12,000ಕ್ಕಿಂತ ಹೆಚ್ಚು ಡಿವೈಸ್ನ ನಾವು ಇನ್ಸ್ಟಾಲ್ ಮಾಡಿದ್ದೀವಿ ಸರ್. ಆ್ಯಪಲ್ ಬೆಳೆಯಿಂದ ಹಿಡಿದು ನೀವು ಯಾವುದೇ ಒಂದು exotic crop, avocado, butter fruit ಇರ್ಬೋದು, ರಾಸ್ಬೆರಿ ಇರ್ಬೋದು, ಬ್ಲೂಬೆರಿ ಇರ್ಬೋದು, ಅವೆಲ್ಲ ಬೆಳೆಗಳಿಗೂ ಇದರಲ್ಲಿ ಮಾಡ್ಬೋದು.
ಹಾಂ, ಓಕೆ, ಎಲ್ಲ ಬೆಳೆಗೂ ಸೂಕ್ತವಾಗಿದೆ.
ಡ್ರ್ಯಾಗನ್ ಫ್ರೂಟ್ ಕೂಡ ಮಾಡ್ತಾ ಇದ್ದಾರೆ ತುಂಬ ಜನ.
ಓಕೆ,
ಗುಜರಾತಲ್ಲಿ ಕಚ್ ರೀಜನಲ್ಲಿ ಡ್ರ್ಯಾಗನ್ ಫ್ರೂಟ್ ಕೂಡ
ಇದು ಕಂಪನಿ ಎಲ್ಲಿದೆ ಸರ್ ಇದು?
ಇದು ಬೆಂಗಳೂರದೇ ಕಂಪ್ನಿ. ನಾವು ಇದಕ್ಕೆ ನಮ್ಮ ಹತ್ರ ಪೇಟೆಂಟ್ ಇದೆ. ಇದಕ್ಕೆ ಭಾರತೀಯ ಹವಾಮಾನ ಇಲಾಖೆಯಿಂದ ಸರ್ಟಿಫಿಕೇಶನ್ ಕೂಡ ಸಿಕ್ಕಿದೆ.
ಓಕೆ, ಸರ್ಟಿಫೈಡ್ ಕಂಪ್ನಿ ಇದೆ. ಎಲ್ಲರೂ ಕೂಡ ಇಂಥ ಬಳಸಿ ಮತ್ತು ರೋಗಗಳ ಎಲ್ಲ ಮುನ್ಸೂಚನೆಯನ್ನು ಪಡೆದುಕೊಳ್ಳಿ.